ಈ ಥರ ಈಗ ನೋಡ್ರಿ, ಈ ಥರ ಕಾಣಕತ್ತೈತಿ ಬಟರ್ಫ್ಲೈ ಹಾರ್ಟ್. ವೈಟ್ ಹಚ್ತಾರ ನೋಡ್ರಿ.
ಸರಿ, ಎಷ್ಟು ಕಡಿಮೆ ನೋಡ್ರಿ, ಕರ್ದಿ ನೋಡ್ರಿ ನಾನು ಒಂದು 10 ಮಿನಿಟ್ 20.
ಈಗ ಇದ್ರಾಗ ಒಂದು 5 ಕಡೆಗೆ ಹೋಗ್ಬೇಕಂತ ಭಾಳ ನೋಡ್ರಿ ನಮ್ಮ ಮನ್ಯಾಗ
ಹ್ಞೂ.
ಇವರು.
ಗೊತ್ತ ಸ್ಲೇಟ್ ಯಾಕಂತಂದ್ರ ಎಣ್ಣೆ ಖಾಲಿ ಆಗ್ಬಿಟ್ಟು.
ಹಾಂ, ಹೇಳಪ್ಪ. ಹ್ಞೂ, ಹೌದಾ?
ದಾರಿಗೆ ಎಣ್ಣೆ ಖಾಲಿ ಆಗೈತಿ.
ಹಾಂ
ಇಲ್ಲಿ ಹೋಗುತ್ತಾ ಇವ್ರೆಲ್ಲ ನಮ್ಮ ಮಾಮ ಸಿಕ್ಕಿದ್ರ, ಟ್ರ್ಯಾಕ್ಟರ್ ಮಾಮ.
ಹಾಂ ಹಾಂ, ಸರಿ, ಹಂಗೊಂದು ಫೋಟೋ ತಗೊಂಡ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇವರು ನಮ್ಮ ಯಜಮಾನ್ರಿ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಸ್ನೇಹಿತರೆ, ಬರೀ ಇದು ನಿನ್ನೆ ಲಾಗ್ ಮತ್ತು ಸಂಜೆಯಿಂದ ಲಾಗ್ ಕಂಟಿನ್ಯೂ ಆಗಕತ್ತೈತಿ. ಅಮಾವಾಸ್ಯೆ ದಿವಸ ಅಲ್ರಿ ಇದು, ಅಮಾವಾಸ್ಯೆ ದಿವಸ ಸಂಜೆಯಿಂದ ಲಾಗ್, ಸಂಜೆ ಅಂದರೆ ಊಟ ಎಲ್ಲ ಆದಮೇಲೆ 4 ಗಂಟೆಯಿಂದ ಲಾಗ್ ಕಂಟಿನ್ಯೂ ಆಗತೈತಿ.
ಹ್ಞೂ.
ಬರೀ ಇವತ್ತಿನ ದಿನ ಏನೇನೆಲ್ಲ ಮಾಡ್ತೀವಿ, ಏನೆಲ್ಲ ಸ್ಪೆಷಲ್ ಐತಿ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಎಲ್ಲರೂ ಕೇಳಿದ್ದು ಮೇನಾಗಿ ಸೋಫಾದ ರೇಟ್ ಹೇಳ್ರಿ, ಸೋಫಾದ ರೇಟ್ ಹೇಳ್ರಿ ಅಂತೇಳಿ ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಮಾಡಾಕತ್ತೀರಿ. 3 ದಿನದಿಂದನೂ ಅದೇ ಕಮೆಂಟ್ ಹಾಕೀರಿ. ಸೋಫಾದ ರೇಟು ಕೂಡ ಇವತ್ತಿನ ಲಾಗ್ನಾಗ ಹೇಳ್ತೀವಿ ರೀ, ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ, ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತಲೂ ಹೇಳ್ರಿ. ಬರೀ ಈಗ ಲಾಗ್ ಶುರು ಮಾಡೋಣ. ಸರಿ ರೀ, ನೀವು ಹೇಳೋದು ಸರಿ, ಕ್ವಾಲಿಟಿ ವೈಸ್ ಚಲೋ ಇರ್ತಾವ ಅಂತೇಳಿ.
ಹೌದು, ನೀವು ಹೇಳೋದು ತಪ್ಪಂತಲ್ಲ, ಕ್ವಾಲಿಟಿ ಬರೋ ಅದ ಹೇಳಿದ್ನಲ್ರಿ, ಬಜೆಟ್ ನಮ್ಗೆ ಅಷ್ಟು ಆಗಂಗಿಲ್ಲ.
ಅಲ್ಲಿ ಎಷ್ಟು ಇರ್ತಾವೆ ರೀ ಸೋಫಾ ಶೋರೂಮ್ನಾಗ?
ಹಾಗಾಗಿ 30,000 ರೂಪಾಯಿ ಇಲ್ಲೇ ಇಲ್ಲ.
ಹಾಂ, 25ರಿಂದ 30,000
ಬರೀ ಒಂದು ಕಟ್ಗೆ ಚೇರ್ ಸೋಫಾ, ಬರೀ ಒಂದು ಚೇರ್ ಅಷ್ಟೇ ಸಿಂಗಲ್ ಮನೆ ಕೇಳಿದ್ವಿ, 10,000 ರೂಪಾಯಿ ಅದನ್ನ ಅಷ್ಟೇ ತೊಗೊಂಡ್ರು.
ಒಂದು ಚೇರಿಗೆ.
ಹಾಂ, ಅಲ್ಲೇ ನಮ್ಮ ಅಂಗಡಿ ಕಡೆ ಒಬ್ಬ ಸರಿಗೆ ಅದು ಒಂದು ಪ್ರಾಬ್ಲಮ್ ಆಗೈತಂತ, ಕಟ್ಟಿಗೆ ತಗೋ ತಂಪಾಗೈತೆ ಅಂತೇಳಿ ಆ ಸೈಜ್ ಸೋಫಾ ಟೈಪ್ ಚೇರ್ ಅವ್ರ ಮನ್ಯಾಗ ಆಲ್ರೆಡಿ ಇತ್ತಂತ.
ಹ್ಞೂ
ಅದಕ್ಕೆ ಈ ಥರ ಬೆಡ್ ಕುಂದಿಸಿರ್ತಾರಲ್ಲ, ಅದು ಓನ್ಲಿ ಕಟ್ಟಿಗೆ ಚೇರ್ 3 ಬೈ 2 ಐತಿ.
ಹ್ಞೂ ಹ್ಞೂ ಕಟ್ಟಿಗೆ ಚೇರ್ ಬೇಕಾ? ಹಾಂ ಹಾಂ.
ಆ ಚೇರಿಗೆ ಮಾಡಿಸಿದ್ರು ಅವ್ರು ಮೊನ್ನೆ 10,000 ರೂಪಾಯಿ ಬರೀ ಚೇರಿಗೆ.
ಹ್ಞೂ, ಮತ್ತೆ ಬರೀ ಒಂದು ಚೇರಿಗೆ 10,000 ರೂಪಾಯಿ ಆದ್ರೆ ಇನ್ನು ಸೋಫಾ ಸೆಟ್ಟಿಗೆ ಎಷ್ಟು ಇರ್ತೈತೆ ರೀ?
ಮತ್ತು ಸೋಫಾ ಸೆಟ್ 30,000 ತನಕ ಸಿಗ್ತೈತ್ರಿ ಅದು. ಅಷ್ಟು ಬಜೆಟ್ ನಮ್ಮ ಕಡೆ ಇಲ್ಲ ರೀ.
ಅಷ್ಟು ಕಾಸ್ಟ್ಲಿ ತೊಗೊಳಕ್ಕೆ ನಾವು ಮನಸ್ಸು ಮಾಡೋದಿಲ್ಲ ರೀ ಎಲ್ಲಿದು ಅಂತೇಳಿ. ಯಾಕಂದ್ರೆ ಇದನ್ನ ತೊಗೊಂಡಾರ ಅಲ್ಲ ಅವಾಗ ನೋಡಿದ್ರೆ ನೀವೆಲ್ಲ ನೋಡ್ಕೊತ ಬಂದ್ರೆ ನಾವು ಎಷ್ಟು ಏನದು ಇರೋದ್ರಾಗ ಇದನ್ನ ಜೀವನ ಮಾಡ್ತೀವಿ ಅಂತೇಳಿ. ಈಗ ಇದನ್ನಾದ್ರೂ ತೊಗೊಳಕ್ಕೆ ಏನು ಕಾರಣ, ಮಕ್ಳ ಸಲುವಾಗಿ ತೊಗೊಂಡ್ವಿ ಇರಲಿ. ಮತ್ತು ಬಂದಾಗ ನೀವೆಲ್ಲ ನೋಡಿದಾಗ ನೀವು ಎಷ್ಟು ಜನ ಹೇಳಿರಿ, ಒಂದು ಚೇರ್ ಒಂದು ಸೋಫಾರ ತೊಗೋರಿ ಬಂದ್ರೆ ಕೂಡಕರ ಅಂತೇಳಿ.
ಹ್ಞೂ.
ಹಾಗಾಗಿ ತೊಗೊಂಡಿದ್ದಷ್ಟ. ಹಂಗಾಗಿ ಅಲ್ಲಿ ನಾವು ಸೋಫಾ ಏನು ಅಷ್ಟು ದೊಡ್ಡ ರೊಕ್ಕ ಕೊಟ್ಟು ಏನು ತೊಗೊಂಡಿಲ್ಲ ರೀ, ಅಂತ ಪರಿ ದೊಡ್ಡ ಬಜೆಟಿಂದ ಅಲ್ಲ ಅದು. ಎಷ್ಟು ಅಂತೇಳಿ ಹೇಳ್ತೀವಿ ಸ್ನೇಹಿತರೆ. ಈಗ ನೋಡಿರಿ, ಸಂಜೆ 4 ಗಂಟೆ ಹಿಂಗಾಗಿತ್ತು. ಯಾಕಂದ್ರೆ ಮಧ್ಯಾಹ್ನದ ಅಡುಗೆ ಅದೆಲ್ಲ ಊಟ ಎಲ್ಲ ಮುಗಿಸಿ ಅಲ್ಲೇನು ಲಾಗು ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಯಾಕಂದ್ರೆ ಟೈಮ್ ಇತ್ತು, ಅಡುಗೆ ಬ್ಯಾಳೆಗೊಂದು ಹಾಕಿದ್ದೆ, ಭಾಳ ಕೆಲಸ ಇದ್ದವು ರೀ. ಹಾಗಾಗಿ ಈಗ ನೋಡಿರಿ, ಈಗ ಏನು ಮಾಡಾಕತ್ತೀವಿ ಅಂದ್ರೆ ಬೆಡ್ರೂಮ್ನ ಸ್ವಲ್ಪ ಏನೋ ಎಲ್ಲ ಸೆಟ್ ಮಾಡ್ಕೊಳೋಣ, ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನ ಚಾಲು ಮಾಡೀವಿ ರೀ. ಕಾಟೇನೋ ಹಾಕಿದ್ವಿ ಖರೆ, ಸೋಫಾ ಬಂದ ಕೂಡಲೇ ಮತ್ತು ಅದನ್ನ ಇಡೋಕೆ ಜಾಗ ಇರಲಿಲ್ಲ ಅಂತೇಳಿ ಇದನ್ನು ಹಂಗೆ ಸುಮ್ಮನೆ ತಂದು ಇಟ್ಟಿದ್ವಿ. ಕರೆಕ್ಟಾಗಿ ಏನೋ ಅದಕ್ಕೆ ಹಾಸಿಗೆ ಬೆಡ್ ಗಿಡ್ ಹಿಂಗೆ ಕರೆಕ್ಟಾಗಿ ಏನೂ ಮಾಡಿದ್ದಿಲ್ಲ. ಹಾಗಾಗಿ ನೀಟ್ ಹೇಗೂ ಯಜಮಾನ್ರು ಈಗ ಸ್ವಲ್ಪ ಹಬ್ಬ ಒಂದಲ್ರಿ, ಮತ್ತು ಅಂಗಡಿ ಕಡೆ ಕೆಲಸ ನಡೆದೈತೆ ರೀ ರೋಡಿಂದು, ಹಂಗಾಗಿ ಪೈಪ್ ಹಾಕಾಕತ್ತಾರ ಅಲ್ಲಿ. ಹಂಗಾಗಿ ಅಂಗಡಿ ಬಂದ್ ಇಡ್ಸ್ಯಾರ. ಈಗ ಒಂದು 2-3 ದಿನ ಆತು ಯಜಮಾನ್ರು ಹಂಗೆ ಅದ್ರ ಸಲುವಾಗಿ ಅಂಗಡಿ ಬಂದ್, ಅಂಗಡಿ ಚಾಲು ಇಲ್ಲ, ಅದು ಕೆಲಸ ಮುಗಿಯೋವರೆಗೆ ತೆಗಿಯೋ ಹಾಗಿಲ್ಲ. ಹಾಗಾಗಿ ಇವ್ರು ಇದ್ದಾಗ ಇಂಥ ಕೆಲಸ ಎಲ್ಲ ಆಗ್ತಾವೆ, ನಂಗೆ ಒಬ್ಬಾಕಿದ್ದಾಗ ಆಗೋದಿಲ್ಲ ಅಂತೇಳಿ ಹೇಳಿದೆ. ಹ್ಞೂ ಆಯಿತು ಮಾಡೋಣ ಅಂತಂದರು. ಹಾಗಾಗಿ ಪೂರ್ತಿ ಅದನ್ನು ಕ್ಲೀನ್ ಮಾಡಿಕೊಂಡು ಎಲ್ಲ ನೀಟಾಗಿ ಹೊಂದಿಸ್ಕೊಳಕತ್ತೀವಿ ರೀ. ಹೊಂದಿಸ್ಕೊಂಡು ಅದಕ್ಕೆ ಬೆಡ್ ಅಂತ ಐತೆ ನಮ್ಮ ಮನೆ ಬೆಡ್, ಆದ್ರೆ ನಾವು ಬೆಡ್ ಮೇಲೆ ಮಲ್ಕೊಳೋದಿಲ್ಲ. ಹಾಗಾಗಿ ಅದನ್ನ ಟೆರಸ್ ಮೇಲೆ ಇಟ್ಟೀವಿ. ಈಗ ಮನೆಗೆ ಜಗ್ಗು ಸಾಕಷ್ಟು ಹಾಸಿಗೆ ಅದಲ್ಲ ರೀ, ಅವನ್ನ ಹಾಸ್ತೀನಿ, ಹಾಸಿ ಇದನ್ನ ಬೆಡ್ ಮಾಡ್ತೀನಿ. ಯಾಕಂದರೆ ರೂಢಿ ಇಲ್ಲ ಮನ್ಯಾಗ ಬೆಡ್ ಮೇಲೆ ಮಲ್ಕೊಳ್ಳೋದು, ಹಾಗಾಗಿ ಅದನ್ನ ಮೇಲೆ ಇಟ್ಬಿಟ್ರು ಟೆರಸ್ ಮೇಲೆ. ಆಮೇಲೆ ನೀವು ಎಲ್ಲರೂ ಒಂದಿಷ್ಟು ಜನ ಕಮೆಂಟ್ ಮಾಡ್ತಿದ್ರಿ, ಮತ್ತು ಬೆಡ್ರೂಮು ಹಾಲನ್ನ ಮೇಕ್ ಓವರ್ ಮಾಡ್ಕೋರಿ ಅಂತೇಳಿ. ಇಷ್ಟು ದಿನ ಟೈಮ್ ತೊಗೊಂಡೆ ನಾನು ಮಾಡೋಕೆ, ಯಾಕಂದ್ರೆ ಕೆಲವೊಂದು ತರಿಸಿದ್ದೆ ಅವನ್ನ ಹಾಕೋಕೆ ಟೈಮ್ ಆಗಿರಲಿಲ್ಲ. ನೋಡೋಣ ಈ ಥರ ಏನಾದರೂ ಕಾಟ್ ತಂದಮೇಲೆ ಹಾಕಿದ ಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತ ಬಿಟ್ಟಿದ್ದೆ ನಾನು. ಹಾಗಾಗಿ ಅದು ಸೋಫಾ ತಂದು ಮತ್ತು ಅದು ಆ ಕಡೆದು ಸೋಫಾ ಈ ಕಡೆ ಬಿಚ್ಚಿ ಹಾಕಿದ್ರೆ ಇದು ಕಾಟ್ ಆಗ್ಬಿಡುತ್ತಲ್ಲ, ಸರಿ ಬಿಡು ಸಾಕು, ಇಷ್ಟ್ರೊಳಗೆ ಅಡ್ಜಸ್ಟ್ ಆಗುತ್ತಾ ಮತ್ತೇನು ಬೇಡ ಅಂತೇಳಿ ಇದನ್ನ ಹಾಕ್ಕೊಂಡು ನೀಟ್ ಮಾಡಾಕತ್ತೀವಿ ರೀ. ಹಾಗೆ ಸ್ನೇಹಿತರೆ, ನಿಮ್ಗೆ ನಾವು ಹೊಸ ಮನೆಗೆ ಓಪ್ನಿಂಗ್ ಎಲ್ಲ ಆಗಿ ಇಲ್ಲಿ ಬಂದಮೇಲೆ ಒಂದು ವಿಡಿಯೋ ಮಾಡಿದ್ವಿ ನಾವು, ಹೊಸ ಮನೆಗೆ ಏನೆಲ್ಲ ತೊಗೊಂಡಿವಿ ಅಂತೇಳಿ. ಅದು ಚಾನಲ್ ಒಳಗೆ ಐತಿ, ಹೋಗಿ ನೋಡಿರಿ. ಅದು ಆ ವಿಡಿಯೋ ನೋಡ್ದಾರಾಗಿದ್ರೆ ಗೊತ್ತಿರ್ತೈತಿ. ಇವು ಬಟರ್ಫ್ಲೈ ಎಲ್ಲ ತರಿಸಿದ್ದೆ ನಾನು ಇಲ್ಲಿ ರೂಮ್ಗೆ ಡೆಕೋರೇಷನ್ ಮಾಡೋಣ ಅಂತೇಳಿ, ಅದು ಚಂದ ಕಾಣುತ್ತಾ ಅಂತೇಳಿ. ಅದು ತರಿಸಿ ಹತ್ತತ್ರ ಮತ್ತು 3 ತಿಂಗ್ಳು ಕಳ್ಯಕ್ಕೆ ಬಂತು, ಇಲ್ಲ 2 ತಿಂಗ್ಳು ಕಳ್ಯಕ್ಕೆ ಬಂತು, ಹಾಕಿರಲಿಲ್ಲ ನಾನು. ನೀವು ನೋಡಿರ್ಬೋದು, ಈ ಕಡೆ ರೂಮ್ನಲ್ಲಿ ಕಿಟಕಿ ಐತಲ್ರಿ, ಕಿಟಕಿ ಇರೋ ಗೋಡೆ ಒಳಗೆ ಒಂದು 5-6 ಮನತನ ಅಂಟಿಸಿದ್ದದಲ್ಲ, ಯಜಮಾನ್ರು ಕುಂತಲ್ಲ ಹಿಂದ್ಗಡೆ ಕಾಣತೈತಲ್ರಿ, ಅಂಥವು ಸಾಕಷ್ಟು 120 ಪೀಸ್ ಅದ ರೀ ಬಟರ್ಫ್ಲೈ. ಡಿಸೈನ್ ಮಾಡಿದ್ರೆ ಚಂದ ಕಾಣತ್ತಂತೆ ತರಿಸಿದ್ದು, ಆದ್ರೆ ಮಾಡೋಕ್ಕಾಗಿರ್ಲಿಲ್ಲ, ಟೈಮ ಕೂಡಿದ್ದಿಲ್ಲ. ಹಾಗಾಗಿ ಯಜಮಾನ್ರಿಗೆ ಅದೊಂದು ಮಾಡೋಣ ಇವತ್ತು, ಚಂದ ಕಾಣತ್ತೆ ರೂಮು, ಗೋಡೆ ಎಲ್ಲ ಖಾಲಿ ಖಾಲಿ ಅನ್ಸಕತ್ತೈತಿ ಅಂತಂದೆ. ನಂಗೆ ಈ ಥರ ಡೆಕೋರೇಷನ್ ಮಾಡೋದು ಭಾಳ ಇಷ್ಟ, ಮಾಡ್ಕೊಳ್ಳೋದು ಮಾಡೋದು ಎರಡು ಭಾಳ ಇಷ್ಟ. ಯಾವುದಾಯ್ತು ಒಟ್ಟು ಚಂದ ಕಾಣ್ಬೇಕು, ನೀಟಾಗಿರ್ಬೇಕು ನನಗೆ. ಹಾಗಾಗಿ ಇವ್ರಿಗೆ ಕಿರಿಕಿರಿ, ಹಾಂ ಇವ್ರು ಸಿಕ್ಕಿದ್ದಿಲ್ಲ ರೀ.
ಆದರೆ ನಾನೇ ಸಿಕ್ಕಿರಲಿಲ್ಲ ಮನ್ಯಾಗ.
ಹಾಗಾಗಿ ಇವತ್ತು ಸಿಕ್ಕ್ರು ಅಂತೇಳಿ ಎಲ್ಲನೂ ಇವತ್ತು ಕೆಲಸ ಜಾಸ್ತಿ ಇಟ್ಕೊಂಡು ನಾನು. ನಿಮಗೆಲ್ಲ ಗೊತ್ತಿರ್ತೈತಿ ಮಕ್ಕಳು ಎಷ್ಟು ಕೈ ಹಿಡಿತಾರೆ ಅಂತೇಳಿ. ಒಂದೇನೋ ಮಾಡ್ತಿರ್ತೀನಿ, ಒಂದು ಎದಕ್ಕಾರ ಕರೀತಾರೆ, ಅದನ್ನ ಏನೋ ಒಟ್ಟು
ಸ್ಪೆಷಲಿ ಈ ಥರ ಡೆಕೋರೇಷನ್, ಈ ಥರ ಆರ್ಟಿಷನ್ ಮಾಡುವಾಗ ಮಕ್ಕಳು ಇನ್ನೂ ಭಾಳ ಕಾಟ ಕೊಡ್ತಾರೆ.
ಜಗ್ಗು ಕಿರಿಕಿರಿ ಕೊಡ್ತಾರೆ ಅವ್ರು, ಏನೊಂದು ಮಾಡಿಸಿ ಕೊಡೋದಿಲ್ಲ ಒಂದನೇದಾಗಿ. ಆಮೇಲೆ ಅವ್ರ ಮಾತಿಗೆಲ್ಲ ಉತ್ತರ ಕೊಡುವಂತ ನಿಂತ್ಕೊಂಬಿಡ್ತೀನಿ, ಕೆಲಸ ಆಗೋದಿಲ್ಲ.
ಹಾಗಾಗಿ ಒಬ್ರಿಗಿಂತ ಇಬ್ಬರು ಲೇಸ್ ಇಂಥದ್ದು ಏನೋ ಮಾಡುವಾಗ ಅಂದ್ಕೊಂಡು ಸ್ಟಾರ್ಟ್ ಮಾಡೀವಿ ರೀ. ತನು ಮನು ಇಂಥದ್ದು ಇದ್ರಂತೂ ಬಿಟ್ಟು ಹೋಗೋದಿಲ್ಲ ಅವರು. ಅವ್ರದ್ದು ನಮ್ಮದು ಒಂದು ಇರಲಿ ಅಂತೇಳಿ ನಿಂತ್ಕೊತಾರೆ. ಈ ಥರ ಡಿಸೈನ್ ಮಾಡಿರಿ ಅಂತ ಹೇಳೀನಿ, ಮಾಡಾಕತ್ಯಾರ.
ಹಿಂಗೆ ಉಲ್ಟಾ ಹಿಂಗಿಂದ ಹಿಂಗೆ ಬಂದು ಕುಡಿಯೋ ಇಲ್ಲಿ. ಓಕೆ, ಕೊಡ್ಬಿಟ್ಟು ಇದು ಹಿಂಗೆ ಬೇಕು ಏನು ಸರಿ ಮನೆ ಸಾಕ ಏನು ಇಲ್ಲಿ ಹಿಂಗೆ ಹಚ್ಚೋದ?
ಹಾಂ, ಓಕೆ. ಹಾಂ. ಹಾಂ, ಸಾಕು ಸಾಕು, ಅವೆರಡು ಬೇಡ.
ಹಿಂಗೆ ಇದು ಬೇಡ, ಇದು ಬೇಡ, ಅದು ಇರಲಿ.
ಹಾಂ ಹಾಂ, ಇಷ್ಟೇ ಸಾಕು. ಅದು ಹಾಂ ಹಾಂ, ಅದು ಇರಲ್ಲ.
ಇಲ್ಲಿ ಇಲ್ಲಿ ಹಿಂಗೆ ಆಗ್ಬೇಕು ನೋಡಿ ಇಲ್ಲಿ ಸ್ವಲ್ಪ.
ಹ್ಞೂ.
ಅಲ್ಲ, ಹಿಂಗೆ ಕರೆಕ್ಟ್ ಆಗತ್ತೆ.
ಹಾಂ ಹಾಂ, ಸರಿ.
ಹಿಂಗೆ ಸರಿ.
Butterfly, butterfly,
ಈಗ ತಗೊಂಡು ಲುಕ್ ಇದು ಹೆಂಗೆ ಐತೈತಿ? ಹಸೆ ಆಗತ್ತೆ ಇದು ತೆಗೆ, ಹೌದಲ್ಲ?
butterfly, butterfly,
ಹ್ಞೂ
ಇದೊಂದು ಲೆಕ್ಕ ಅದು ಇದ್ರ ಚಲೋ ಆಗ್ತದೆ. ಮುಂದೆ ಸೇಪ್ ಬರ್ಬೇಕಲ್ಲ, ಎಲ್ಲಿ ಸೇಪು
ಹ್ಞೂ.
Butterfly, butterfly, where are you?
ಕೆಳಗಲ್ದು ಇಲ್ಲ ಅಂದ್ರೆ ನಡೀತೈತಿ, ಅದು ಇರಲಿ ಮೇಲೆ. ಹಾಂ, ಇಷ್ಟಿದ್ರೆ ಓಕೆ.
ಇಲ್ಲಿ ಕವರ್ ಆತೈತಿ ನೋಡಕ್ಕೆ ಎಷ್ಟು ಈಸಿ ಐತೆ.
ಹ್ಞೂ, ಸರಿ.
ಅಲ್ಲಿ ಹಚ್ಬೇಕಲ್ಲ, ಏನು ಒಂದು ಕಷ್ಟ ಐತೆ. ಈ ಸೈಜ್ ನೋಡ್ಕೊಂಡು ಕೊಡು.
ಹ್ಞೂ.
ಏ ಸ್ಕೇಲ್ ಕೊಡು ಐತಿ ಸೈಜ್ ನೋಡು.
ಸ್ಕೇಲ್ ಕೊಡಮ್ಮ ಬೇಗ, ಅಲ್ಲಿ ಬರೀತಾನೆ ಪಪ್ಪ ಗಾಡಿ ಮೇಲೆ. ಈಗ ನೋಡ್ರಿ, ಈ ಥರ ಪ್ಲ್ಯಾನ್ ಮಾಡಿ ಹಾಕ್ಬೇಕಂತೇಳಿ ಈ ಥರ ಡಿಸೈನ್ ಮಾಡ್ಯಾರ ಯಜಮಾನ್ರು ಹಾರ್ಟ್ ಶೇಪ್ನ.
ಹ್ಞೂ.
ಈಗ ಇದನ್ನು ಇಲ್ಲಿ ಫಸ್ಟ್ ಗೋಡೆ ಮೇಲೆ ಡ್ರಾ ಮಾಡ್ಕೋತಾರೆ ಹಾರ್ಟ್ನ. ಅದ್ರ ಮೇಲೆ ಇದನ್ನ ಅಂಟ್ಸೋದು.
Mummy,
ಸುಮ್ಮನೆ ಹಂಗೆ ಅಂಟ್ಸೋಕೆ ಹೋದ್ರೆ ಅವು ಹೆಚ್ಚು ಕಡಿಮೆ ಆಕ್ಕವು. ಓ,
ಬಿದ್ದಿನಲ್ಲಿ
ಬಿದ್ಯಾ
ಅಲ್ಲಿ ಬಿದ್ದಿನಲ್ಲಿ.
ಅಲ್ಲೇ? ಈಗ ಜಾರು ಬಂಡೆ ಆಡುವಾಗ ಏನಾಗಲ್ಲ, ಹೋಗುತ್ತೆ. ಹ್ಞೂ, ಈ ಸೈಜ್ ನೋಡ್ಕೊಂಡು ಅಷ್ಟು ಮಾಡಿಬಿಡ್ರಲ್ಲಿ. ತರೀಶ್ ಎಷ್ಟು ದಿನ ಆತ್ರಿ ಇವನ್ನ ಅಂಟ್ಸೋಕ್ಕಾಗಿಲ್ಲ. ಇವ್ರಿಗೆ ಕಿರಿಕಿರಿಗೆ ನೋಡ್ರಿ, ಒಂದು ನಾಲ್ಕೈದು ಇವ್ರ ಹಚ್ಚಾರ ತನು ಮನ ಒಂದೊಂದು ಅವಾಗ. ಅದಕ್ಕೆ ಇವತ್ತು ಹೇಗೋ ಯಜಮಾನ್ರ ಮನ್ಯಾಗ ಅದಾರ, time ಐತಿ, ರೂಮರ Make over ಮಾಡೋಣ, ಸ್ವಲ್ಪ ಚೇಂಜ್ ಎಲ್ಲ ಮಾಡೋಣ ಅಂತೇಳಿ.
Butterfly, butterfly, where are you? You butterfly ಅಲ್ಲಂತ ಅಂತ ಮಮ್ಮಿ.
ಹ್ಞೂ ನೇಕಂದ ಬಟರ್ಫ್ಲೈ. ಹ್ಞೂ.
ಮಮ್ಮಿ, ಬಟರ್ಫ್ಲೈ ಅಂದೇನೆ. ಮಮ್ಮಿ,
ಪಾತ್ರಗಿತ್ತಿ, ಚಿಟ್ಟೆ ಪಾತ್ರಗಿತ್ತಿ.
ಮಮ್ಮಿ, ಇಲ್ಲ.
ಓ, ಈಗ ನೋಡ್ರಿ, ಏನು ಮಾಡಿ ಪ್ಲ್ಯಾನ್ ಮಾಡಿದ್ರು ಡೈರೆಕ್ಟಾಗಿ ಅಂಟಿಸಂತನ ಅಂದರೆ ಅಂದೆ. ಅವರು ಬೇಡ, ಹಂಗಾದ್ರೆ ಹೆಚ್ಚು ಕಡಿಮೆ ಆಕತಿ, ಚಂದ ಕಾಣಲ್ಲ ಅಂತೇಳಿ ಒಂದು ಪೆನ್ಸಿಲ್ ತೊಗೊಂಡು ಒಂದು ಮೆಜರ್ಮೆಂಟ್ ಒಳಗೆ ಏನದು ದಿಲ್ನ ಡ್ರಾ ಮಾಡ್ಕೊಂಡ್ರಿ. ಡ್ರಾ ಮಾಡಿಕೊಂಡು ಅದ್ರ ಮೇಲೆ ಅವನ್ನ ಅಂಟ್ಸಕತ್ಯಾರ. ಅದು ಔಟ್ಪುಟ್ ಇಷ್ಟು ಚಂದ ಬಂತು ಹೇಳ್ತೀನಿ ರೀ, ಎಷ್ಟು ಚಂದ ಆಗೈತಿ. ತೋರಿಸ್ತೀನಿ ನಿಮ್ಗೆ ನೋಡ್ರಿ, ಪೂರ್ತಿ ಎಲ್ಲ ಹಾಕಿಂದವನ.
ನನಗಂತೂ ಹಿಂದೆ ಒಂಥರ ಇವರು ಲೆಕ್ಚರ್ ಇದ್ದಂಗೆ ರೀ. ಹಂಗಾಗಬಾರ್ದು, ಹಿಂಗೆ ಆಗಬೇಕು. ಆಮೇಲೆ ಅಂಚಿನ ಮೇಲೆ ಮತ್ತೆ ಕಿತ್ತರೆ ಅದು ಸ್ಟಿಕ್ಕರ್ ಏನು ಗಾಡಿದ ಬಣ್ಣ ಪೇಂಟೆಲ್ಲ ಕಿತ್ಕೊಂಬಂದು ರೀ.
ಕಿತ್ಕೊಂಬರತ್ತೆ ಅದು ಒಮ್ಮೆ ಕಿತ್ರೆ.
ಭಾಳ ಹುಷಾರು ಅಂದ್ರೆ ಭಾಳ ಹುಷಾರು ಹಚ್ಬೇಕು. ಅದು ಭಾಳ ಗಮ್ ಅದಾವೆ ರೀ ಅವಾಗ, ಭಾಳ ಗಟ್ಟಿ ಹತ್ಕೊಂಡಿರ್ತದೆ ಅದು.
ಇದು ಇವೇನು ತೊಗೊಂಡ್ವಲ್ರಿ ಬಟರ್ಫ್ಲೈ, ಇದ್ರೊಳಗೆ ಕಲರ್ಸ್ ಎಲ್ಲ ಭಾಳ ಚಲೋ ಚಲೋ. ಇದು ಸಿಲ್ವರ್ ಕಲರ್ಸ್ ಐತ್ರಿ, ಗೋಲ್ಡ್ ಕಲರ್ ನಾ ತೊಗೊಂಡಿರೋದು, ಮತ್ತು ಮಲ್ಟಿ ಕಲರು ಅದಾವು. ಆದರೆ ಏನು ಗೊತ್ತು ರೀ, ಇದೇನೋ ಹೊಸದಾಗಿ ಸ್ಟಾರ್ಟ್ ಆಗಿರೋದಂತ ಈ ಕಂಪನಿ. ಭಾಳ ಏನು ಏನು ಹೊಸ ಪ್ರತಿಭೆ ಅಂತ ಹೇಳ್ಬೋದು.
Cheap and best.
ಚೀಪ್ ಆ್ಯಂಡ್ ಬೆಸ್ಟನ್ನ ಅದಾವೆ, ರೇಟನ್ನು ಕಡಿಮೆ ಐತ್ರಿ.
ರೇಟ್ ಕಡಿಮೆ ಐತೆ.
ಅದ ಒಂದು ಗ್ರ್ಯಾಂಡ್ ಲುಕ್ ಕೊಡ್ತೈತ್ರಿ ಗೋಡೆಗೆ ಮಾತ್ರ. ಇನ್ನೂ ನಾನಾ ಥರ ಡಿಸೈನ್ ಎಲ್ಲ ಅಂಟಿಸ್ಕೋಬೋದು ಡಿಸೈನ್ ಒಳಗೆ. ನಾವು ಸದ್ಯಕ್ಕೆ ಇಷ್ಟ ಮಾಡೀವಿ, ಇನ್ನೂ ಜಾಸ್ತಿ ಉಳ್ದಾವೆ ರೀ. ಮತ್ತು ಇನ್ನೊಂದು ಏನು ಪ್ಲ್ಯಾನ್ ಮಾಡಿ ಇನ್ನೊಂದು ಕಡೆ ಮಾಡಿಸ್ಬೇಕು ಜಾಸ್ತಿ.
ಇದ್ರಾಗ ನೋಡ್ರಿ, ನಾ ಭಾರಿ ಚಂದ ಚಂದ ಡಿಸೈನ್ ಮಾಡಕ್ಕೆ ಬರ್ತದೆ ನಮಗೆ. ಇದ್ರ ಬಗ್ಗೆ ಐಡಿಯಾ ಇಲ್ಲ ರೀ ನನಗಂತೂ ಸ್ಪೆಷಲಿ. ಇವಳು ನೋಡಿ, ಇವಳು ಹೆಂಗೆ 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 ಮಾಡಂತಾಳೆ ಆ ಥರ ಮಾಡೀನಿ ರೀ. ಆದ್ರೆ ಚಂದ ಆಗ್ಯದ ರೀ ಅದು. ಇನ್ನು ಬೇಕಾದಾಗ ಮಾಡ್ದೈತೆ. ಆಮೇಲೆ ಕೆಲವೊಂದು ವಿಡಿಯೋ ಒಳಗೆ ಬೇಕು ಮತ್ತು ಬೇರೆದವ್ರು ಅದಾರ, ಅದು ಇದು ತೋರಿಸಿದ್ಲು ನಮಗೆ. ಆ ಥರ ನೋಡಕ್ಕೆ ಚಂದ ಇರ್ತದೆ ರೀ, ಅದು ಮಾಡ್ಬೇಕಾದ್ರೆ ಭಾರಿ ಕಷ್ಟ ಇರ್ತದೆ ಅದು ಕೆಲಸ.
ಹೌದು ಬಿಡು, ಭಾರಿ ಕಷ್ಟ ಇರ್ತೈತಿ.
ಹ್ಞೂ.
ಇನ್ನೊಂದಿಷ್ಟು ಇವು ತೊಗೊಳೋದು ಸ್ನೇಹಿತರೆ, ಇಲ್ಲಿ ಬೆಡ್ರೂಮ್ಗೆಲ್ಲ ಸ್ವಲ್ಪ ಏನು ಡೆಕೋರೇಷನ್ ಮಾಡೋಕೆ ಇರಿರ್ತ ತೊಗೊಂಡು ತೊಗೊಂಡು ಹಾಕ್ತೀನಿ. ಮತ್ತು ನೀವು ಅನ್ಬೋದು ಎಷ್ಟು ಖರ್ಚು ಮಾಡ್ತೀರಿ ನೀವು ಅಂತೇಳಿ. ಖರ್ಚು ಸುಮ್ಮ ಸುಮ್ಮನೆ ಅಂತ ಖರ್ಚು ಮಾಡಲ್ಲ ರೀ, ಅವಶ್ಯಕತೆ ಇದ್ದಾಗ ಮಾಡ್ಕೋಬೇಕಾಗತ್ತಲ್ಲ. ಮನೆ ಅಂದಮೇಲೆ ಮನೆಗೆ ಬಂದರೆ ಎಷ್ಟು ಚಂದ ಇಟ್ರೆ ಮನೆ ಅನ್ನಂಗಾರ ಇರ್ಬೇಕಲ್ಲ ರೀ, ಹೊಸ ಮನೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ದಿನ ಮಾಡ್ಕೋತೀನಿ ಅಷ್ಟೆ. ಹಂಗೆ ನೋಡಿದ್ರೆ ನಾನು ಲೋಭಿ ಇದ್ದೀನಿ ನಿಮ್ಮ ಪ್ರಕಾರ, ನೀವು ನೋಡೋ ಪ್ರಕಾರ ನಾನು ಜುಮ್ ಜಾಮ್ ಖರ್ಚು ಮಾಡೋಕ್ಕೆಲ್ಲ, ನನ್ನ ದುಮ್ ದಾಮ್ ದುಮ್ ಖರ್ಚು ಮಾಡೋಕ್ಕೆಲ್ಲ.
ಧಾಮ್ ಧೂಮ್. ಭಾಳ ಕಂಜೂಸ್ ಅದಾರ, ಕಂಜೂಸ್ ಗಿರಾಕಿ ಐತಿ ಇದು.
ನನ್ನ ಮಾಡ್ಕೊಂಡವ್ರು ಹೇಳ್ತಾರೆ ನೋಡ್ರಿ ನಾ ಹೆಂಗದೀನಿ ಆ ವಿಷಯದಾಗ, ದುಡ್ಡಿನ ವಿಷಯದಾಗ ಅಂತೇಳಿ. ಅದ ನೀವೆಲ್ಲ ಹಂಗೆ ಅನ್ಕೋತೀರಿ ಅಷ್ಟೆ. ನೀವೆಲ್ಲ ಎಲ್ಲರೂ ಅಲ್ಲ, ಕೆಲವು ಜನ, ಕೆಲವೊಬ್ಬರು ಎಲ್ಲೋ ಒಂದು 5ರಿಂದ ಒಂದು 10% ಜನ ಅಷ್ಟೇ ಹಂಗಂತೀರಿ, ಎಷ್ಟು ಖರ್ಚು ಮಾಡ್ತೀರಿ ನೀವು ಅಂತೇಳಿ.
ಇವ್ನು ಬಿಡ ಹಚ್ಬೇಕು.
ಸ್ನೇಹಿತರೆ, ಈಗ ನೋಡ್ರಿ ಈ ಥರ ಕಾಣಕತ್ತೈತಿ ಬಟರ್ಫ್ಲೈ ಹಾರ್ಟ್. ವೈಟ್ ಹಚ್ತಾರ ನೋಡ್ರಿ, ಅದ್ರೊಳಗೆ ಹಾಳಿನ ನಿಂತವ ನಾವು ನಿನಗೆ ಹಾಳಿ.
ಮತ್ತು ಅಲ್ಲ, ಗಮ್ಮ ಹಚ್ಬೇಕು, ವೈಟ್ ಅವು ಭಾರಿ ಹಾಕೋ ಅನ್ನಕ್ಕೆ ಹೋಗಿ.
ಸೊ ಅಂದ್ರೆ
ಏನು ಸುಂದ್ರಿ?
ಚೆನ್ನಾಗದಾವು.
ಹಾಂ, ಅಲ್ಲ, ಈಗ ಒಂಟ ಹಚ್ಚಿದ್ರೆ ಬೇರೆ ಕಡೆ ಎಲ್ಲ ಡಿಸೈನ್ ಮಾಡ್ಬೋದು. ವೈಟ್ ಚೆಸ್ಟ್ ಅಂತವು.
ವೈಟ್ ಬಟರ್ಫ್ಲೈ, ಹೌದು.
ವೈಟ್ ಬಟರ್ಫ್ಲೈ ಇರಂಗಿಲ್ಲ.
ಹಾಂ ಹಾಂ, ಚಂದ ಕಾಣ್ತಾವೆ. ಇದ್ರ ಮೇಲೂ ಇವನ್ ತೆಗೀರಿ, ಹಾಳಿ ತೆಗೀರಿ. ಇವು ಮನಗೆ ಬಿಟ್ರೆ ಬಂದು ತೆಗಿತಾನೆ, ನೀವು ಮೇಲೂ ತೆಗೀರಿ. ಅವಂಗೊಂದು ಖುಷಿ ಒಂದು ತೆಗಿಯೋದಂದ್ರೆ. ಇದಕ್ಕೆ ಶೈನಿಂಗ್ ಬರಾಕ. ಹೋಪ. ಹಾಂ, ಬಂದೆ. ಮನ್ವಿತಾ ಬಲ್. ಈ ಥರ ಮೇಲೊಂದು ಕವರ್ ಕೊಟ್ಟಿರ್ತಾರೆ, ಹಿಂಗೆ ತೆಗಿಬೇಕು, ಅವಾಗ ಶೈನಿಂಗ್ ಕಾಣ್ತಾವೆ.
ನಮ್ಗೆ ಬರೋಲ್ಲ.
ಅಯ್ಯೋ ಅಯ್ಯೋ, ನಿಮ್ಮ ಕೈಯೋ ನೀವು ಸರಿ ರೀ, ಸಾಕು, ಬರ್ರಿ ಬರ್ರಿ. ಸ್ವಲ್ಪ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಬರ್ತಾವ ತಾವ.
ಅಂಡಿ ಪಾಲಿ ಟು ಪಾಲಿ ಅಂಡಿ ಪಾಲಿ.
ಹಾಂ, ತೆಗೆದ್ರಲ್ಲ. ಮನು ತೆಗಿ, ಒಂದು ಹಾಳಿ ತೆಗಿ ಬಾ.
ತೋಮ್ತಾನ ಧೂಮ್ತಾನ ತೋಮ್ತಾನ ಧೂಮ್ತಾನ.
ನಿಜವಾದ ಬಣ್ಣ ಬಯಲು ಮಾಡ್ತೀವಿ ನೋಡ್ರಿ ಪತ್ರಗಿತ್ತಿದ.
ಮಮ್ಮಿ, ಆತು ಇಲ್ಲ.
ಓ. ಹ್ಞೂ, ಇಲ್ಲ ಕಿತ್ತಿಲ್ಲ, ಈ ಕಡೆ ಐತೆ ನೋಡ ಹಾಳಿ ಬಿಚ್ಚಿದೈತೆ.
ತನು ಕೆಲಸ ಹಚ್ಚಿರಿ.
ಈಗ ಇವನ್ ತೆಗೆದು ತೋರಿಸ್ತೀನಿ ತಡ್ರಿ ಹಂಗೆ ಕಾಣ್ತೀವಿ. ಕಿತ್ತರೇನಿಲ್ಲ. ಇಷ್ಟು ಹೋಗಿ ಗಟ್ರಕ್ಕೆ ಹಾಕ್ಬೇಕತ್ತ ನಮ್ಮ ಮನೆಗೆ ನೀವು. ಹಾಂ
ನೀವು ಮಾಡಿದ್ರಲ್ಲಿ ನೀವು ಹಾಕ್ಬೇಕು. ಮಮ್ಮಿ.
ಹಾಂ ಕಂದ.
ಆಮೆ.
ಹೇ ಮಮ್ಮಿ.
ನಾನಿದು.
ವಾವ್, ನೋಡ್ರಿ ಏನು ಮಸ್ತ್ ಕಾಣತ್ತಿತ್ತು ಗೋಡೆ ಅನ್ನೋದು. ಇವ್ನ ತಂದೆಲ್ಲ ಇಟ್ಕೊಂಡು ಹಂಗೆ ಇಟ್ಟಿದ್ವಿ ಇದನ್ನ ಪ್ಲೇನ್ ಗೋಡೆ ಮಾಡಿ.
ಹ್ಞೂ,
ಇನ್ನೂ ಇಷ್ಟು ಉಳ್ದಾವ್ರಿ, ಇದು ಇಟ್ಟಾರ ನೋಡ್ರಿ, ಇನ್ನು ಇಷ್ಟು ಅದಾವು.
ಮತ್ತೆ ಇವೇನ್ ಮಾಡ್ತಿ?
ನಂಗೊಂದು ಎರಡು ಕೊಡು.
ಇವೇನ್ ಮಾಡ್ತಿ?
ಇವನ್ನ ನೋಡೋಣ ಅಲ್ಲಿ ಹಾಲ್ನ್ಯಾಗ ಅಂಟಿಸೋದ ಅಂಟಿಸೋನೇನು.
ಇನ್ನು ಬರೋದು.
ಏನು ಈ ಸಲ ಭಾಳ ಇಲ್ಲ, ಇನ್ನೊಂದು 10-15 ಅದಾವ್ರಿ. ಇಲ್ಲ 4 ಇವ್ರ ಹಚ್ಚಿದ್ರು ಮೊದ್ಲ
1 2 3.
ರೀ. ಈ ಗೋಡೆಕ್ಕಿಂತ ಈ ಕಲರ್ ಗೋಡೆಕ್ಕಿಂತ ಈ ಕಲರ್ ಗೋಡೆ ಚೆನ್ನಾಗಿವೆಲ್ಲ ಅವು ಅಲ್ರಿ.
ಹಾಂ ರೀ.
ಈಗ ಅದೆಲ್ಲ ಗೋಡೆಗೆಲ್ಲ ಡೆಕೋರೇಷನ್ ಮಾಡೋದು ಮುಗಿದು ಸ್ನೇಹಿತರೆ. ಈಗ ಕಾಟಿಗೆ ಬೆಡ್ ರೆಡಿ ಮಾಡಾಕತ್ತೀವಿ. ಹೇಳಿದ್ನೆಲ್ಲ ನಿಮ್ಗೆ ವಿಡಿಯೋ ಸ್ಟಾರ್ಟಾಗಿ ಹೇಳ್ಬಿಟ್ಟಿನಿ ಏನು ಮಾಡಿದ್ವಿ ಅಂತೇಳಿ. ಎಲ್ಲ ಹಾಸಿಗೆ ಒಂದು 3-4 ಹಾಸಿಗೆ ಹಾಸಿ, ಯಾಕಂದ್ರೆ ಸ್ವಲ್ಪ ದಪ್ಪಾಗಿರಲಿ ಅದು, ಇದು ಕಬ್ಬಿಣದ್ದಲ್ರಿ, ಹಾಗಾಗಿ ಬೇಡ ಅಂತೇಳಿ ಹಾಸಿಗೆ ಜಾಸ್ತಿ ಅದಾವೆ ನಮ್ಮ ಮನೆಯೊಳಗೆ. ಅವನ್ನ ಹಾಸಿ ಅದನ್ನ ಸಣ್ಣದಾಗಿ ಬೆಡ್ ಮಾಡ್ಕೊಳಕತ್ತೀವಿ. ನಿಜ ಹೇಳ್ಬೇಕಂದ್ರೆ ಬೆಡ್ ಇದ್ರೂ ನಾವು ಯೂಸ್ ಮಾಡಾಕತ್ತಿಲ್ಲ, ಹಾಗಾಗಿ
ಬೆಡ್ ಒಣಗಿಸಕ್ಕೆ ಮೇಲೆ ಮ್ಯಾಗ ಮೇಲೆ ಇಟ್ಟು ಬಂದ್ವಿ ರೀ, ಸಣ್ಣ ಬೆಡ್ ಐತಿ, ಜಾಗ ಆಗಂಗಿಲ್ಲ ಅಂತೇಳಿ.
ಹೊಸ ಬೆಡ್ ರೀ ಅದು, ಇಲ್ಲಿ ಜಾಗ ಆಗೋದಿಲ್ಲ ಅಂತೇಳಿ ಮೇಲೆ ಇಟ್ಟೀವಿ. ಈ ಸೋಫಾದ ಸೈಜು ಆಗಲ್ಲ ರೀ, ಅದು ದೊಡ್ಡದಾಗತ್ತೆ. ಸೊ ಇದ್ರ ಮೇಲೆ ಹಾಕಕ್ಕೆ ಹಾಗಾಗಿ ಅದು ಮೇಲೆ ಐತಿ. ಸಾಕು, ಇಷ್ಟ ಆದ್ರೆ ಸಾಕು. ಅದ್ರಾಗ ಇದು ಕಾಟ್ ಹಾಕಿದ್ದು ತನುಮನಿಗೋಸ್ಕರ. ಅವ್ರು ಚಂದ ಆಟ ಆಡ್ತಾರೆ ಕಾಟ್ ಇತ್ತಂದ್ರೆ, ಅದ್ರ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಟ ಆಡೋದು ಅದೆಲ್ಲ. ಅಲ್ಲಿ ಅಮ್ಮರ ಮನೆಗೆ ಹೋದಾಗ ಅವ್ರ ಮನ್ಯಾಗ ಕಾಟ್ ಇರೋದಕ್ಕೆ ಹಂಗೆ ಇಷ್ಟ ಖುಷಿ ಪಡ್ತಿದ್ರು ಅವ್ರು. ಹಾಗಾಗಿ ಅದನ್ನ ಹಾಕ್ಸಿದ್ದಿಲ್ಲಿ. ಅದು ನನಗೂ ಈಗ ಲಾಗ್ ಮಾಡೋಕೆ ಮಾತಾಡೋಕೆ ಪ್ರತಿಯೊಂದಕ್ಕೂ ರೀ ಏನೋ ಒಂದು ವರ್ಕ್ ಮಾಡ್ಬೇಕಂದ್ರೆ ಭಾಳ ಅನುಕೂಲ ಆಗ್ತೈತಿ ಅಲ್ರಿ. ಕೂತ್ಕೊಂಡು ಪಟಕ್ಕನ ಫ್ಯಾನ್ ಕೆಳಗೆ ಕೂತ್ಕೊಂಡು.
ಹೌದು ರೀ. ಅವು ನೋಡ್ರಿ, ನಮ್ಮ ಹಾಸಿಗೆ ಜಗ್ಗದವ ಅಂದ್ರೆ ಅವು ಕೌದಿರಿ. ನಮ್ಮ ಮನೆ ತನು ಮನೆ ದೊಡ್ಡರಾದ ಕೌದಿ, ಇನ್ನೊಂದು ಐತಿ ಕೌದಿಗೆ, ಕೌದಿ ಅಂತೀವಿ ಏನು ಉತ್ತರ ಕನ್ನಡ ಒಳಗೆ.
ಕೌದಿ
ಆ ಕಡೆ ಬೆಂಗಳೂರು ಸೈಡ್ ಬೇರೆ ಕಡೆ ಏನಂತಾರೆ ನಂಗಂತೂ ಗೊತ್ತಿಲ್ಲ. ಕೌದಿ ಅಂತ ಎರಡು ಕೌದಿ ಅದಾವೆ ರೀ, ಮೂರು ನಾಲ್ಕು ದೊಡ್ಡ ದೊಡ್ಡ ಇವು ಅದಾವೆ ಏನು ಚದರ. ಅವ್ನ ಹಾಸೋನಂದ್ರೆ ಬೇಡ ಅನ್ಲಿಕ್ಕೆ ಎಲ್ಲನ ಹಾಸಿ ಏನು ಮಾಡ್ತೀರ ಅಂತೇಳಿ ಅಷ್ಟು ಹಾಸಿಲ್ಲ ಅದ ಅಷ್ಟು ದಪ್ಪ ಆಗೈತಿ, ಮಿದು ಆತ್ ಕುಂದ್ರಾಕ.
ದಪ್ಪ ಆಗೈತಿ, ಭಾಳ ಚಲೋ ಆಗೈತಿ. ಆ ಬೆಡ್ಶೀಟ್ ಹೊಸದು ಬೆಡ್ ಜೊತೆ ಬಂದು ಬೆಡ್ಶೀಟ್ ಅದು ಯೂಸ್ ಮಾಡಿಲ್ಲ, ನೋಡ್ತಿರ್ಬೋದು ನೀವು ಹೊಸ ಬೆಡ್ಶೀಟ್.
ಹ್ಞೂ
ಇದೊಂದು ಶ್ರದ್ಧಾ ಸಿಸ್ಟರ್ ಕೊಟ್ಟಿದ್ದು ಅಂತ ಎರಡನ್ನ ಒಂದು ಚೇಂಜ್ ಮಾಡಿದ್ರೆ ಅದನ್ನ ಒಂದು ಹಾಕೋದು, ಎರಡು ಬೆಡ್ಶೀಟ್ ಅದು.
ಹ್ಞೂ
ಒಟ್ಟಿನಲ್ಲಿ ನಮ್ಮ ರೂಮ್ ಮಾತ್ರ ಚಂದ ಆ ಥರ ಈ ಥರ ಆಗೈತಿ.
ಹ್ಞೂ ಓಕೆ.
ಹ್ಞೂ ಬೇಕಂದ್ರೆ ಹಾಂ ಬೆಡ್. ಸ್ನೇಹಿತರೆ ನೋಡ್ರಿ, ನಮ್ಮದು ರೂಮ್ ಮೇಕ್ ಓವರ್ ಆಯ್ತು, ಚಂದ ಆಗೈತಿ.
ಅಂಕಲ್.
ಎಲ್ಲ ಚೇಂಜ್ ಚೇಂಜ್ ಮಾಡೀನಿ.
ಹ್ಞೂ
ಇದು ಗೋಡೆದ ಡಿಸೈನ್ ಅಂತ ನೋಡಿದ್ರಿ ಇಷ್ಟೊತ್ತು. ಈ ಕಾಟು ಮಾಡಿ ಇದಕ್ಕೆ ಜಗ್ಗ ಹಾಸಿಗ್ರಿ ನಮ್ಮ ಮನೆ.
ಮಮ್ಮಿ, ಇಲ್ಲ, ಬಿಗ್
ಆದ್ರೆ
ಜಗ್ಗ ಹಾಸಿ ಆದ್ರೆ ಎರಡು ಹಾಸಿವ್ರಿ.
ಬಿಗರ್ ಬಿಗರ್ ಬಿಗ್.
ಆದ್ರೆ ನಾವು ಯೂಸ್ ಮಾಡೋಕೆ ಕಡಿಮೆ ರೀ. ಬ್ಯಾಸ್ಗೆ ಬರೀ ಒಂದು ಚಾಟ್ ಮೇಲೆ ಮಕ್ಕೊಂಡಿರ್ತಾರ, ಹಾಗಾಗಿ ಇದಕ್ಕೆ ಹಾಕೋಣ ಅಂತೇಳಿ ಮೆತ್ತಗೆ ಬೆಡ್ ಮಾಡ್ದಂಗೆ ಮಾಡೀವ್ರಿ. ಒಂದು 2-3 ಹಾಸಿ ಇನ್ನೂ ಹಾಕಿದ್ರೆ ಇರೋಷ್ಟು ಹಾಕಿದ್ರೆ ಇನ್ನೂ ಮೆತ್ತಗಾಗ್ತದೆ.
ಹ್ಞೂ ಎರಡು ಹಾಸಿ ಐತಿ.
ನಾನ ಬ್ಯಾಡ ಸಾಕು, ನಾವು ವೇಟ್ ಮಾಡ್ಕೊತೀವಿ ಅಂತೇಳಿ 3 ಹಾಕ್ಸಿನ್ರಿ. ಚಂದ ಆಯ್ತು ಬೆಡ್ಶೀಟ್.
ಯಾರು?
ಹ್ಞೂ
ಶ್ರದ್ಧಾ ಸಿಸ್ಟರ್ ಕೊಟ್ಟು ಬೆಡ್ಶೀಟ್ ಯೆಲ್ಲೋ ಕಲರ್
ಅದು ಇದನ್ನ ತಂದ ಮೇಲೆ ಹಾಕೊಂಡು ಏನಂತಾರೆ ಬೆಡ್ ತಂದ ಮೇಲೆ ಕಾಟ್.
ಕಾಟ್ ತಂದ ಮೇಲೆ ಆಗ್ತಾವ, ಹೊಸ ಕಾಟ್ಕತ್ತ
ಹೌದಾ?
ತರ್ತೀರೇನ?
ಇಲ್ಲ, ನನ್ನ ಕೈಲಿ ಆಗಲ್ಲಪ್ಪ, ನನ್ನ ಹತ್ರ ಆ ಶಕ್ತಿ ನನ್ನಲ್ಲಿ ಇಲ್ಲ ಈಗ. ಹೋಗ್ಲಿ, ಒಂದು ವರ್ಷ 2 ವರ್ಷ ಮನೆಗೆ ಬಂದು ಒಂದು ವರ್ಷ ಆಗಲಿ.
ನನ್ನ ಕಡೆನೂ ಇಲ್ಲ. ಹ್ಞೂ
ಸಾಲ ಪಾಲ ಹರಿಲಿ.
ಎಲ್ಲರೂ ಹೇಳ್ತಿದ್ರು ರೂಮ್ನ ಹಾಕೋರಿ, ಒಂದು ಬೆಡ್ ತೋರಿ, ಬೆಡ್ ಮೇಲೆ ಮಕ್ಕೋರಿ, ಕಾಟನ್ ಮೇಲೆ ಮಕ್ಕೋರಿ ಅಂತೇಳಿ. ನಾವು ಏನು ಸದ್ಯಕ್ಕೆ ತರೋದೇನು ಆಗಲ್ಲ ರೀ ಈಗ ಇದನ್ನ.
ಹೇಳ್ಯಾರ ಹೇಳ್ತಾರ, ಹರಿದ್ ನಮ್ಮ ಖುಷಿ ಅಲ್ಲ, ಅವ್ರು ನಮ್ಮ ಖುಷಿ ಹೇಳ್ತಾರ, ಅವ್ರ ಖುಷಿ ಹೇಳ್ತಾರ.
ಹಾಂ ಹಾಂ ಹೌದು.
ಅವ್ರು ಕೊಡಿಸ್ತಾರ ಯಾರು?
ನಮ್ಮ ಒಳ್ಳೇದಕ್ಕೆ ಹೇಳ್ತಾರ, ತೊಗೊಂತಾರ.
ಈಗ ನಮ್ಮ ಒಳ್ಳೇದಕ್ಕೆ ಏನು ಹೇಳ್ತಾರೆ?
ನಿಮ್ ತೋರಿ ಚಂದಾಗತ್ತ ಅಂತ ಹೇಳ್ತಾರ.
ನಮ್ಮ ರೊಕ್ಕ ತೊಗೊಂಡು ಗೊತ್ತಿಲ್ಲ, ರೊಕ್ಕ ಇದ್ರೆ ಇಲ್ಲ ಇಲ್ಲ ಸಂಬಂಧ ಬಿಟ್ಟಿರ್ತೈತಿ.
ಹಾಂ, ರೊಕ್ಕಿದ್ರೆ ತೊಗೊಂತಾರ.
ಹೇಳಿ ಯಾರು ಕೊಡಿಸ್ತಾರ ನಮ್ಮ ದೊಡ್ಡ ಬೆಡ್? ಮತ್ತು ಅವ್ರು ಹಂಗೆ ಹೇಳ್ತಾರೆ, ಏನಾರ ಒಂದು ಕಮೆಂಟ್ ಆಗಿತ್ತು ನನಗೆ ಬಂದು ಹೇಳ್ತಾರೆ, ಅವ್ರು ಹಂಗಂದ್ರೆ ಇವ್ರು ಹಿಂಗಂದ್ರೆ ಹಂಗಂತೆ. ನಾವು ಫಸ್ಟ್ ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ನೋಡ್ಕೋಬೇಕು.
ಹ್ಞೂ ಸರಿ, ಹಂಗಿಟ್ಟು ಬಂದ್ಯಾ? ಹ್ಞೂ ಸರಿ. ಒಟ್ಟಿನಲ್ಲಿ ನಮ್ಮ ರೂಮ್ ಅಂತೂ ಈ ಥರ ಚೆನ್ನಾಗೈತ್ರಿ. ನಿನ್ನೆ ಕುತ್ಕೊಂಡು ಮಾತಾಡೋಕೆ ಅದಕ್ಕೆಲ್ಲ ಭಾರಿ ಐತಿ, ಲಾಗ್ ಮಾಡೋಕಂದ್ರೆ ಭಾರಿ ಐತಿ. ಸುಮ್ಮನೆ ಅಲ್ಲಿ ಇಲ್ಲಿ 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 ಬರೇ ಟ್ರೈಫಾಡ್ ಅಡ್ಜಸ್ಟ್ ಮಾಡ್ಕೊಳ್ಳೋದು ಆಕೈತಿ ನಂಗೆ.
ಮತ್ತೆ ಡಬಲ್ ಮೇಲೆ ಮತ್ತಂತ ಮಮ್ಮಿ, ಡಬಲ್ ಮೇಲೆ ಮತ್ತಂತ.
ಹಾಂ, ತಲ್ದು ಮೇಲೆ ಮಕ್ಕತ್ತಾರೆ, ತನುಮನ ಮಕ್ಕತ್ತಾರೆ. ಇಲ್ಲಿ ಇವತ್ತಿಂದ ತನುಮನ ಮಕ್ಕತ್ತಾರೆ. ಮಕ್ಕತ್ತೀರಿ.
ಯಾಕಾಗೈತಿ?
ಈ ಕೈ ಬಟರ್ಫ್ಲೈ, ಈ ಕೈ ಬಟರ್ಫ್ಲೈ. ಏ ಬುಲೆಟ್ ಅದ. ಹಾಂ ನೋಡ್ರಿ, ಇಷ್ಟ ಆಗೈತೆ ನಮ್ಮ ರೂಮ್.
ಮಮ್ಮಿ ಮಮ್ಮಿ ಮಮ್ಮಿ
ಇಲ್ಲಿ ಎರಡು ಪಿಲ್ಲೋಟಿರಿ ಪುಟ್ ಪುಟಾಣಿ ಇವು ಅವ್ರದ್ದೇ ಇದ್ ರೂಮ್.
ಮಮ್ಮಿ
ಇವ್ರಿಗೆ ಸಣ್ಣ ಸಣ್ಣ ಎರಡು ಒಂದಿಷ್ಟು ಸ್ಟಿಕ್ಕರ್ ಅಂಟಿಸ್ಬಿಡ್ತೇನೆ ರೀ ಇಲ್ಲಿ ತಂದು.
ನಾನು ಕೇಳಮ್ಮ ಸ್ವಲ್ಪ.
ಏನು ನಿಂದೇನಮ್ಮ ಇದೇನು ಅವ್ರದ್ದು?
ಇದೆ
ಇದು ಅದು, ಇದು ಅದು.
ಹಾಂ ಸರಿ, ಸುಮ್ಮನೆ ಇರ್ತಾ ನೀನು ಅದು ನೀನು ಓಕೆ.
ಹ್ಞೂ ಸರಿ.
ಹಾಂ ನೋಡ್ರಿ, ಹಿಂಗಾಗತ್ತೆ. ನಂಗೆ ಸೋಫಾ ಈ ಕಲರ್ ಬೇಕಾಗಿತ್ತು ರೀ, ಆದ್ರೆ ಅಲ್ಲಿ ಅದು ಇರಲಿಲ್ಲ. ಈ ಕಲರ್ ಗ್ರೇ ಕಲರ್ ಪ್ಲೇನ್ ಬೇಕಾಯ್ತು, ಅದು ಡಬಲ್ ಕಲರ್ ಐತಿ.
ಹ್ಞೂ ಹ್ಞೂ
ಇರ್ಲಿ, ಬಂದಿದ್ದು ಬರಲಿ. ಚೆನ್ನಾಗಿ ಕಾಣತೈತಿ ನೋಡ್ರಿ ಅಲ್ಲ ಇದು.
ಹ್ಞೂ ಕಾಟ ಬೆಡ್ಶೀಟ್, ಅದು ಬೆಡ್ ಥರ ಕಾಣತ್ತದ ನೋಡು, ಅದು ಬೆಡ್ಶೀಟ್ ಹಾಕಿದಲ್ಲ.
ಹಾಂ ಹಾಂ, ಬೆಡ್ ಚೆನ್ನಾಗಿ ಕಾಣತೈತಿ ಬಿಡು.
ಅದಕ್ಕೆ ನಾನು ಚಾದರ್ ದಪ್ಪನ ಚಾದರ್ ಅದ ಹಾಕೋಣ ಬಾಡ್ತಾಳ. ಏ ಹೆಂಗೈತೆ ನೋಡಿ.
ಮಲ್ಕೊಂಡಾರ ಎದ್ದು ಹೋಗಲ್ಲ ನಾ ಅಂಗಡಿಗೆ ಮತ್ತೆ ನಾಷ್ಟ ಮಾಡ್ಕೊಂಡು ಶೇಕ್ ಆಗತ್ತೆ ಬಿಡಮ್ಮ.
ಅಲ್ಲ ಎದ್ದೋಗೋದು ಇವ್ರು ಏ ತಾನು ಸುಮ್ ಬಿಡಪ್ಪಾಜಿ. ಕೂಲರ್ ಆ ಕಡೆ ಎದುರುಗಡೆ ಇತ್ತಿರ, ನೀಟಾಗಿ ಈ ಕಡೆ ಇಟ್ಕೊಂಡಿವ್ರಿ, ಇಲ್ಲೇ ಬೋರ್ಡ್ ಐತಿ.
ಇಲ್ಲ ಐತ್ರಿ ಕೂಲರ್, ಕಾಣತೈತಿ ನೋಡ್ರಿ ಅಲ್ಲಿ ಅಲ್ಲೈತಿ.
ಹ್ಞೂ
ಚಾರ್ಜ್ ಇಟ್ಟು ಅದ್ರ ಮೇಲೆ ಇಡಕ್ಕೆ ಬರ್ತಾ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಇಟ್ರೆ ಕೆಳಗಡೆ ಒಬ್ರು ಇಬ್ರು ಮಕ್ಕೊಳಕ್ಕೆ ಜಾಗ ಬೇಕಂತೇಳಿ ಆ ಕಡೆ ಇಡ್ಸೀವಿ. ಅದು ಕೆಳಗೆ ಮಕ್ಕಳ ಮಾತ್ರ ಬಿಡಲ್ರಿ ನಾವು.
ಒಂದು ಲುಕ್ ತೋರ್ಸ ಅಲ್ಲಿ ನಿಂತು ಹಿಂಗೆ ಆಮೇಲೆ ಈಗ ಬೇಡ ಮಾತಾಡ, ಎಲ್ಲ ಮುಗಿದ್ಮೇಲೆ ಹಿಂಗೆ ತೋರ್ಸಮ್ಮ.
ಹಾಂ ಹಿಂಗಾಯ್ತು ನೋಡ್ರಿ.
ಓಕೆ. ಹ್ಞೂ ಅಲ್ಲಿ ಕಾಣಿಸೋದು.
ನಾನು ಬೇಡ, ಅದಕ್ಕೆ ಕಂಟ್ರೆ ಸಾಕು.
ಹ್ಞೂ ಕನ್ನಡದ ಅಷ್ಟೊತ್ತ ನೋಡ್ರ.
ಹ್ಞೂ ಸ್ನೇಹಿತರೆ, ಹೇಳಿದ್ನೆಲ್ಲ ಬ್ಯಾಳಿಗೆ ಹಾಕಿದ್ನಿ ಅಂತೇಳಿ. ಆದ್ರೆ ನಾವು ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಪ್ರಸಾದ ಮಾಡ್ಕೊಂಬಂದಿದ್ವಿ. ಹಾಗಾಗಿ ಸಂಜೆಗೆ ಮಾಡಾಕತ್ತೀನಿ. ಕಡುಬು ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವರು ತನುಮನ ಕಡುಬು ತಿಂತಾರೆ, ಇವರು ಕಡುಬು ಮಾಡಿಬಿಡು ಬೇಗ ಆಗುತ್ತೆ ಅಂತಂದರು. ಇದೆಲ್ಲ ನೆನೆ ಹಾಕಿದ್ರಿ. ಬ್ಯಾಳಿಗೆ ಈ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ. ಇಲ್ಲಿ ಕೋಸಂಬರಿಗೆ ಹೆಸ್ರು ಬೇಳೆ ನೆನೆಸಿಟ್ಟೀನಿ. ಅದ್ರೊಳಗೆ ಅಚಾನಕ್ಕಾಗಿ ತೊಗರಿಬೇಳೆ ಮಿಕ್ಸ್ ಆಗ್ಬಿಟ್ಟವ್ರಿ. ಏನಾಗಲ್ಲ ಬಿಡು ಎರಡು ಬೇಳೆ ಅಂತೇಳಿ ಎರಡನ್ನೂ ಏನೋ ಸಪ್ರೇಟ್ ಮಾಡ್ಕೊಂಡು ಕುಂದ್ರಷ್ಟು ಟೈಮ್ ಇರಲಿಲ್ಲ. ಬೆಳಿಗ್ಗೆ ಅವಸರದಾಗ ನೆನೆ ಹಾಕಿದ್ವು ಅವು. ಹಾಗಾಗಿ ಕೋಸಂಬರಿ ಮಾಡಾಕ ಹೆಸ್ರು ಬೇಳೆ ಹಾಕೀನಿ ರೀ. ನಮ್ಮ ತನು ಇಲ್ಲಿ ಆಟ ಆಡಕತ್ತೈತಿ. ನಮ್ಮ ರೂಮ್ ನೋಡ್ತಿರ್ಬೋದು ಈ ಥರ ಆಗೈತೆ ನೋಡಿರಿ. ಕಂಪ್ಲೀಟಾಗಿ ಲುಕ್ ಫುಲ್ ಚೇಂಜ್ ಆಯ್ತು, ಒಂಥರ ಚಂದ ಕಾಣತೈತಿ ಇಷ್ಟು ದಿನಕ್ಕಿಂತ ಈಗ ಅಲ್ರಿ.
ಹ್ಞೂ
ಇದಾದ್ಮೇಲೆ ಭಾಳ ಚಂದ ಆಗೈತಿ.
ಈಗ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೇನಿ ರೀ. ಈಗ ಅಡುಗೆ ಮಾಡೋಕೆ ಕಡುಬು ಮಾಡಿ, ಕೋಸಂಬರಿ ಮಾಡಿ, ಅನ್ನ ಮಾಡಿ, ಕಟ್ಟಿನ ಸಾರು ಮಾಡಬೇಕು. ಇಷ್ಟೆಲ್ಲ ಕೆಲಸ ಐತ್ರಿ. ಟೈಮ್ ನೋಡಿರಿ ನೀವು, 5:30 ಐತಿ. ಯಜಮಾನ್ರು ಅಂಗಡಿ ಕಡೆ ಹೋಗ್ಯಾರ. ಸ್ವಲ್ಪ ಪೂಜೆ ಅದು ಮಾಡಿ ಬರ್ತೀನಿ, ಅಮಾವಾಸ್ಯೆ ಎಲ್ಲ ಪೂಜೆ.
ನೋಡ್ರಿ, ನಮ್ಮ ಅಂಗಡಿ ಹತ್ರ ಕೆಲಸ ಹಿಂಗೆ ಬಂದದ. ಇಲ್ಲದಲ್ರಿ, ಹಿಂಗೆ ಹಿಂಗದ ನೋಡ್ರಿ. ಇನ್ನು ಕೆಲಸ ಮುಗ್ದದ ಆಲ್ಮೋಸ್ಟ್. ದಾರಿ ಆಗೈತ್ರಿ ಒಟ್ಟು ಗಿರಾಕಿ ಬರಾಕ. 2 ದಿವಸ ಅಂಗಡಿ ಬಿಟ್ಟು ಹೋದ್ ಧೂಳ ನೋಡ್ರಿ ಹೆಂಗೈತೆ. ಇಲ್ಲಿ ತಿಪ್ಪಿ ನೋಡ್ರಿ, ಕಸ ತಿಪ್ಪಿ. ಎರಡು ದಿವಸ ಬಂದ್ ಮಾಡ್ರೆ ಹಿಂಗಿರ್ತೈತೆ. ರೋಡಿಗೆ ಐತಲ್ರಿ ಧೂಳ, ಮನಗಂಡ ಧೂಳು ಬರ್ತೈತಿ. ಕ್ಲೀನ್ ಮಾಡಿ ಅಮಾವಾಸ್ಯೆ ಪೂಜೆ ಮಾಡ್ಬೇಕ್ರಿ. ನೋಡ್ರಿ, ಅಂಗಡಿ ಅಮಾವಾಸ್ಯೆ ಪೂಜೆ ಅಂಗಡಿ ಮುಗೀತು. ಪೇಡೆ ತೆಂಗಿನಕಾಯೆಲ್ಲ ಇದು ಹೊಡಿದಿಲ್ರಿ ನಾವು, ಮೊದಲ ಹೊಡಿತಿದ್ವಿ. ಅಂಗಡಿ ಬಂದಿದ್ರು ಫಸ್ಟ್ ಟೈಮ್ ಬಂದು ಪೂಜೆ ಮಾಡಿದ್ದಿಲ್ಲ, ಬರ್ತಿದ್ದಿಲ್ಲ ಇವತ್ತು. ಗಂಡ ಅಮಾವಾಸ್ಯೆ ಐತ್ಲಾ, ಹಾಗಾಗಿ ಬಂದೀನಿ. ಅದೇ ನೋಡ್ರಿ ಅಲ್ಲಿ ಧೂಳ ಮಣ್ಣು ತೆಗ್ತಾ ಇದ್ರು. ಹಾಂ, ಅದ್ರ ಸಂಬಂಧ ಬಂದ್ ಮಾಡಿ. ನಮ್ಮ ಮಾವಾರ ಅದ ನೋಡ್ರಿ.
ಬಂದ್ರಾ
ಮಮ್ಮಿ, ಗೊತ್ತ ಸ್ಲೇಟ್ ಯಾಕಂತಂದ್ರ ಎಣ್ಣೆ ಖಾಲಿ ಆಗ್ಬಿಟ್ಟು.
ಇವರು? ಹಾಂ, ಹೇಳಪ್ಪ. ಹ್ಞೂ, ಹೌದಾ?
ದಾರಿಗೆ ಹೆಂಗೆ ಖಾಲಿ ಆಗೈತಿ. ಇಲ್ಲಿ ಹೋಗುತ್ತಾ ಇವ್ರೆಲ್ಲ ನಮ್ಮ ಮಾವ ಸಿಕ್ಕಿದ್ರ, ಟ್ರ್ಯಾಕ್ಟರ್ ಮಾಮ ಐಸ್ ಕ್ರೀಮ್ ಕೊಡ್ಸಿದ್ರು ಅವರು.
ಹಾಂ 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 ಹಾಂ
ಈ ಗಾಡಿ ಅಲ್ಲಿ ಅರ್ಧ ದಾರಿಗೆ ಹಿಡ್ತಾರ ಬಂದ್ ಮುಂದೆ ಹೋದ್ವಿ, ಖಾಲಿ ಆಗ್ಬಿಡ್ತದೆ, ಎಲ್ಲ ಮೆಲ್ಟ್ ಆಗ್ತದ ಐಸ್ ಕ್ರೀಮ್.
ಹಾಂ ಹಾಂ
ಹೊಳ್ಳಿ ಮತ್ತೆ ಎಣ್ಣೆ ಹಾಕ್ಸ್ಕೊಂಡ್ಬರೋ ದುಡ್ಕೊಂಡು ಹೋಗ್ಬೇಕಂದ್ರೆ ದಾರ್ಯಾಗ ಒಬ್ರು ಬಂದ್ರು, ಯಾರು ಪುಣ್ಯಕ್ಕೆ ಸಿಗ್ತಾರಲ್ಲ, ಗಾಡಿ ಹಿಂಗೆ ಕಾಲು ಹಚ್ಚಿದ್ರು, ಹೋಗಿ ಎಣ್ಣೆ ಹಾಕ್ಸ್ಕೊಂಡ್ವಿ.
ಹ್ಞೂ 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 ಹ್ಞೂ
ಮತ್ತೆ ಜಲ್ದಿ ಸ್ಟಾರ್ಟ್ ಆಗಲ್ಲ ಅದು, ಅಷ್ಟೇ ಎಲ್ಲ ಮೆಲ್ಟ್ ಆಗ್ಬಿಡುತ್ತೆ. ವಾಪಸ್ ಬಂದು ಮತ್ತೆ ಐಸ್ ಕ್ರೀಮ್ ಅಂಗಡಿ ಒಳಗೆ ಅದನ್ನ ಇಟ್ವಿ. ಇಟ್ಟು ಇದೆಲ್ಲ ಸಂತಿ ಮಾಡ್ಕೊಂಡ್ ಬಂದ್ವಿ.
ಇಟ್ಟು ಬೇರೆ.
ಅವ್ರು ಬೇರೆ ಕೊಡೋಲ್ಲ ಆತ್ರಿ, ಯಾರು ತೊಡಂಗ ಅಂತಾರೆ.
ಹಾಂ
ಕೊಡ್ಬೋದು, ಗಟ್ಟ ಆಗೈತಿ ಅವ್ರಿಗೆ, ನಮ್ಗೆ ಆಗಂಗಿಲ್ಲ.
ಹಾಂ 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 ಹಾಂ
ಹಂಗ ಮತ್ತೆ ಮಂದಿ ಇರ್ತಾರಲ್ಲ. ಅದು ಮತ್ತೆ ಮೆಲ್ಟ್ ಆಗಿ ಮೀಡಿಯಮ್ ಐತಲ್ಲ. ಕುಲ್ಫಿ 30 ರೂಪಾಯಿ ಅಂತ ಇದಕ್ಕೆ.
ಹೌದಾ? ಫ್ಲೇವರ್ ಮೇಲೆ ದುಡ್ಡವು.
ಬ್ಯಾಡ ಅಂತ ಅವ್ರಿಗೆ ಸ್ವಲ್ಪ ಕೊಡ್ಸಿದ್ರಿ ಇವ್ರಿಗೆ, ಇದೆಲ್ಲ ಹೆಂಗ ಆಗ್ಬಿಡುತ್ತೆ ನೋಡಿ.
ಹಾಂ, ತಿನ್ರಿ, ಏನಾಗಲ್ಲ. ಇದು ಒಂದು ಪ್ಲೇಟ್ ತೊಗೊಂಡು ತಿನ್ರಿ. ಯಜಮಾನ್ರು ಇವರೆಲ್ಲ ಬಂದ್ರಿ ಅಂದ್ರೆ ಸ್ವಲ್ಪ ಹೋಳ್ಗೆ ಕಡುಬು ಯಾವ್ದು ಮಾಡಲಿ, ಮೈದಾ ಹಿಟ್ಟು ಇರಲಿಲ್ಲ, ಹಂಗೆ ಥರ ಕಳ್ಸಿದ್ದೆ. ಇಷ್ಟೆಲ್ಲ ಮಾಡ್ಕೊಂಬಂದಾರ.
ಅದು ಕೊಡಿಲ್ಲ.
ಅಲ್ಲಿ ಪಪ್ಪನ ಕೈ ಕಡೆ, ನನ್ನ ಕಡೆ ಮೊಬೈಲ್ ಐತಿ. ಇಲ್ಲಿ ನೋಡ್ರಿ, ನಮ್ಮದೆಲ್ಲ ಅಡುಗೆ ತಯಾರಿ ನಡ್ದೈತಿ. ಇಲ್ಲಿ ಬ್ಯಾಳಿ ಕುದ್ದವು ನೋಡ್ರಿ, ಕರೆಕ್ಟಾಗಿ ಕುದ್ದವು.
ಒಂದು ಹರಿ ಎಲ್ಲ ಇರ್ತೀವಿ ನಮಗೆ.
ಈಗ ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಏನು ಹೂರ್ಣ ರೆಡಿ ಮಾಡ್ತೀನಿ ರೀ. ಇದು ನಿನ್ನೆ ಇದು ಕರ್ದಿದ್ದು ಎಣ್ಣೆ ಐತ್ರಿ ಇದ್ರೊಳಗೆ. ಈಗ ಸಾರಿಗೆ ರೆಡಿ ಮಾಡ್ಕೊತೀನಿ ರೀ.
ಕುಲ್ಫಿ ಮೆಲ್ಟ್ ಆಗಿ
ಅನ್ನ ಅಂತ ಬೆಳಿಗ್ಗೆ ಮಾಡಿಟ್ಟೀನಿ, ಕೋಸಂಬರಿ ಮಾಡಿಟ್ಟು ಸಾರಿಗೆ ರೆಡಿ ಮಾಡ್ಕೊಂಡು. ಇವತ್ತು ಒಂದು ಮಧ್ಯಾಹ್ನ ಮಕ್ಕೊಂಡಿಲ್ಲ ರೀ, ಇವತ್ತು ಬೇಗ ಮಕ್ಕೋತಾರ, ಬೇಗ ಅಡುಗೆ ಮಾಡಿ ಉಂಡು ಮಕ್ಕೋತಾರ.
ಲೈಟ್ ಹಾಕೋದು ನಂಗೆ ಕತ್ಲ ಕತ್ಲ ಕೂತ್ಕೊಂಡು.
ಕತ್ಲ ಕತ್ಲ ಎರಡು ಹಾಕೈತಲ್ಲ, ನಿಮ್ಗೆ ಯಾಕೆ ಹಂಗೆ ಅನ್ಸಕತ್ತೈತಿ?
ಈಗ ಹಾಕಿದ್ದೀವಿ ಇದನ್ನ.
ಹೌದಾ?
ನಿನಗಂತೂ ಬೆಳಕು ಅದೇನು ಗೊತ್ತಾಗಂಗಿಲ್ಲ.
ಹೌದು ನನಗೆ. ಅಯ್ಯೋ ಅಯ್ಯೋ, ಮೆಲ್ಟ್ ಆಗಿತ್ತು ನೋಡ್ರಿ ಅದು. ಎಲ್ಲಿ ತಿನ್ರಿ. ಏನಕ್ಕಂತ ನಿಂದೇನ?
ಸ್ಪೂನ್ ಅಂತ ನಾನು ಗಾಡಿ ಹಾಕ್ಸ್ಕೊಂಡಿದ್ದೆ.
ಸ್ಪೂನ್ ಗಾಡಿಯಾಗ ಇರ್ಬೇಕು, ಕೊಡ್ತಾನೆ ಪಾಪ.
ಎರಡೆರಡು ಹಾಕೊಂಡು ಕರಿ ಹಾಕ್ತೇನೆ ರೀ. ಹಿಂಗೆ ಬಂದವ ನೋಡ್ರಿ. ಸಾಕ ಎಷ್ಟು ಕೆಂಪು ಸಿಪ್ಪ, ಎಷ್ಟು ಕೆಂಪಾಗ್ಯಾವ ನೋಡ್ರಿ.
ಹಾಂ ಸಾಕು, ತೆಗಿ.
ತೆಗಿಲಿ ರೆಡಿ ನೋಡ್ರಿ. ಟೈಮ್ ಈಗ 9 ಗಂಟೆ ಆಗೈತಿ. ಹುಡುಗರಿಗೆ ಅನ್ನ ಸಾರು ಊಟ ಮಾಡಿಸಿದ್ವಿ. ಈಗ ನನ್ನ ಹೆಂಡತಿ ಕಡಿಮೆ ಮಾಡತ್ತಾಳ, ನಾನು ತುಂಬ ಹತ್ತೇನೆ.
ನಾ ತುಂಬಾಕತ್ತೀನಿ ಲಟ್ಟಿಸಿ ತುಂಬಾಕತ್ತೈತೆ, ಅವ್ರು ಕರೀತಾರೆ.
ಹಾಂ, ನಾನೇ ತುಂಬ ತಗೊಂಡು ಕರಿತೀನಿ ರೀ. ಎಣ್ಣೆ ಬಿಸಿ ಕಾಯಾಗಿಟ್ಟೀನಿ ರೀ, ಎಣ್ಣೆ ಬಿಸಿ ಮಾಡಾಕಿಟ್ಟೀನಿ. ನಮ್ಮ ಮೇಡಮ್ ಅವ್ರ ಲಡ್ಡು ತುಂಬಾಕತ್ತಾರ. ತಾನು ಬಡ ಬಡ ಎಷ್ಟೊತ್ತಾಗತ್ತ ಒಂದು ತಕೋ.
ಆಯ್ತು, ಒಂದು ಹ್ಞೂ ಒಂದು
ನಿನ್ನ ಫೋನ್ ಚಾರ್ಜ್, ನನ್ನ ಫೋನ್ ಮಾಡತ್ತೀನಿ, ಹೆಂಗೆ ಬರತ್ತ
ಹ್ಞೂ
ಕಲ್ ತುಂಬ ಹೋಗ್ಬಿಟ್ಟಲ್ಲ, ಅಲ್ಲಿಂದ ಕಡ್ಬು.
ಇಲ್ಲ ತೊಗೊಂಡು ಕರಿ. ಯಜಮಾನ್ರು ನಾನು ಸೇರಿ ಇಬ್ಬರೂ ಹಬ್ಬದ ಅಡುಗೆ ಜೋರಾಗಿ ಮಾಡಾಕತ್ತೀವಿ ರೀ. ನಾನು ಕಡುಬು ಎಲೆ ಹಾಕಿ ತುಂಬಿ ಕೊಡಾಕತ್ತೀನಿ. ಯಜಮಾನ್ರು ಕರಿಯಾಕತ್ಯಾರ. ರಾತ್ರಿ ಊಟ ಕಡುಬು ಊಟ ಭರ್ಜರಿಯಾಗಿ ಹಬ್ಬದ ಊಟ ಮಾಡಿದೀವಿ ರೀ. ಎಲ್ಲರೂ ಸ್ನೇಹಿತರೆ ಸೋಫಾದ ರೇಟ್ ಕೇಳಿದ್ರಲ್ಲ, ಸೋಫಾದ ರೇಟು ನಮ್ಮ ಯಜಮಾನ್ರು ಅದಾರ ಹೇಳ್ತಾರೆ ನೋಡ್ರಿ ಎಷ್ಟು ಕೊಟ್ವಿ ಅನ್ನೋದು.
ಸೋಫಾದ ರೇಟ್ ಬಂದುಬಿಟ್ಟು ಫ್ರೆಂಡ್ಸ್ ಕರೆಕ್ಟ್ 10,000 ರೂಪಾಯಿ ನೋಡಿರಿ, ಭಾಳ ಇಲ್ಲ. ಗಾಡಿ ಅಂತೂ ಫ್ರೀ, ನಮ್ಮ ಮನ್ಯಾಗ ನಮ್ಮ ಅವ್ರ ಗಾಡಿ ಅಂತ ಹೇರ್ಕೊಂಬಂದ್ವಿ. ಹಾಗಾಗಿ ಕಡಿಮೆ ರೇಟ್ ಆಗಿದ್ರಿಂದ ನಾವು ಮನಸ್ಸು ಮಾಡಿ ತೊಗೊಂಡಿವಿ ಅದನ್ನು.
ಯಾಕಂದ್ರೆ ಶೋರೂಮಲ್ಲೆಲ್ಲ ಹೋದ್ರೆ 25-30 ಸಾವಿರ ರೂಪಾಯಿ ತನಕ ಸೋಫಾದು ಬರೋದಿಲ್ಲ ರೀ. ನಮ್ಮ ಬಜೆಟ್ ತಕ್ಕಂಗೆ ಸಿಕ್ತಲ್ಲ ಅಂಥೇಳಿ ಖುಷಿ ಆಯ್ತು. ಅದು ಶಿವರಾತ್ರಿ ದಿವಸ ನಾವು ತೊಗೊಂಡು, ಶಿವರಾತ್ರಿ ದಿವಸ ತೊಗೊಂಡ್ವಿ, ಚಲೋ ದಿನ.
ಹಾಂ, ಅದೇ ಶಿವರಾತ್ರಿ ದಿವಸ ಶಿವೋಗಿತ್ತಲ್ಲ, ಶಿವ ಮಹಾಶಿವರಾತ್ರಿ ದಿವಸ ಉಪವಾಸ ದಿವಸ ಅಂತೀವಲ್ಲ,
ಹಾಗಾಗಿ ಅದೊಂದು ಚಲೋ ದಿನ ಐತಿ, ಖುಷಿ ಆಯ್ತು.
ಚಲೋ ದಿನನೇ ಇತ್ತು.
ಯಾಕೋ ತೊಗೋಬೇಕಂತ ಸ್ಪಾಟ್ ಒಳಗೆ ನೋಡೋಕಂತ ಹೋದರೆ ಇಷ್ಟ ಆಯಿತು, ಬಂದು ಅಲ್ಲೇ ತೊಗೊಂಡು ಬಂದುಬಿಟ್ವಿ. ರೇಟ್ ಭಾಳ ಜನ ಕೇಳಿದ್ರಿ, ರೇಟ್ ಅಂತೂ 10,000 ರೂಪಾಯಿ ನೋಡಿರಿ. ಏನು ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ಹೇಳಿರಿ. ಇಲ್ಲಿ ನೋಡಿರಿ ಕಡುಬು ಏನು ಮಸ್ತಾಗಿ ಕರ್ದಾರ ಯಜಮಾನ್ರು. ಕರಿ ಕಡುಬು ಅಂತೀವಿ ನಮ್ಮ ಕಡೆ, ಕಡುಬು ಅಂತಲೂ ಕರಿಬೋದು, ಏನಾರು ಅಂತಂದು ಕರೀರಿ. ನೆಕ್ಸ್ಟು ಸ್ವಲ್ಪ ಹಿಟ್ಟು ಉಳಿತು, ಹಾಗಾಗಿ ನಾನು ಪ್ಲೇನಾಗಿ ಲಟ್ಟಿಸಿ ಪುರಿ ಮಾಡ್ಕೊಂಡ್ರಿ. ಕಟ್ಟಿನ ಸಾರು ಜೊತೆ ತಿಂದ್ರೆ ಭಾರಿ ಮಸ್ತ್ ಆತ. ಕಟ್ಟಿನ ಸಾರು ರೆಸಿಪಿನ ನಾನು ರೆಸಿಪಿ ಚಾನಲಿಗೆ ಅಪ್ಲೋಡ್ ಮಾಡಿರ್ತೀನಿ ಸ್ನೇಹಿತರೆ, ಇದ್ರಾಗೇನು ತೋರ್ಸ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಎರಡು ಕಡೆ ಅದೇ ಆಗಬಾರ್ದಲ್ಲ. ಹಾಗಾಗಿ ನಾನು ಕಟ್ಟಿನ ಸಾರನ್ನ ಇಲ್ಲಿ ಶೇರ್ ಮಾಡಾಕತ್ತಿಲ್ಲ ನಿಮ್ಮ ಜೊತೆಗೆ. ಬೇಕಾದ್ರೆ ಆ ಚಾನಲ್ಗೆ ಅಪ್ಲೋಡ್ ಮಾಡಿರ್ತೀನಿ, ಲಿಂಕ್ ಕೊಡ್ತೀನಿ. ಅಪ್ಲೋಡ್ ಮಾಡಿ ಆದಮೇಲೆ, ಈಗ ಸದ್ಯ ಮಾಡಿಲ್ಲ, ಹೋಗಿ ನೋಡಿರಿ, ಆ ಚಾನಲ್ಗೆ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching, ನಮಸ್ಕಾರ.